ಆ ರೀತಿ ಎಲ್ಲ ಆಗ್ತಿತ್ತು ಅಂತಂದ್ರೆ ಎಲ್ಲಾರ ಮಗು ಸ್ಟೇಟೇ ಇರ್ತಿತ್ತು, ಎಲ್ಲಾ ಮಗು ಗುಂಡ್ಗುಂಡಕ್ಕೆ ಇರ್ತಿತ್ತು, ಎಲ್ಲಾ ಮಕ್ಕಳ ಚಿಕ್ಸ್ ಏನಿರ್ತದೆ ಚೆಬ್ಬಿನೇ ಇರ್ತಿತ್ತು, ಹೌದಲ್ವಾ? ಸೊ ಆ ಟೈಪ್ ಏನು ಆಗೋದಿಲ್ಲ. ದೇವ್ರು ಯಾವ ರೀತಿ ಸೃಷ್ಟಿ ಮಾಡಿರುತ್ತಲ್ಲ ಮಗು ಅದೇ ಟೈಪೇ ಇರೋದು. ಜಸ್ಟ್ ಒಂದ್ ಸ್ವಲ್ಪ ಮಸಾಲೆ, ಏ ಅವಾಗ ತಾನೇ ಹಾಲು ಕುಡ್ಸಿದೀನಿ ಮಲ್ಕೊಂತೆ ಮಲ್ಕೊಳ್ಳಿ ಬಿಡು ಅಂತ ಅನ್ಕೊಂಡ್ ಬಿಡಾಕ್ ಹೋಗ್ಬೇಡಿ. ಎರಡ್ ಗಂಟೆ ಅತಿ ಅಂದ್ರೆ ಎರಡೂವರೆ ಗಂಟೆಗೊಮ್ಮೆ ಆದ್ರೂ ಹಾಲು ಕುಡ್ಸ್ಬೇಕಾಗತ್ತೆ ಮಲಗಿತ್ತು ಅಂತಂದ್ರೆ. Hello, welcome back to my channel. Video start ಮಾಡೋಗಿಂತ ಮುಂಚೆ I congratulate to you. ನಿಮ್ಮ ಮನೆಗೆ ಒಂದು ಪುಟಾಣಿ ರಾಜ ಅಥವಾ ರಾಣಿ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಆಯ್ತು, ನಿಮ್ಮ ಮನೆ ವಾತಾವರಣದಲ್ಲಿ ತುಂಬಾ ಬದಲಾವಣೆ ಆಗಿರುತ್ತೆ. ಸೊ ಈ ಎಲ್ಲ ಖುಷಿ ಖುಷಿ ಜೊತೆಗೆ ನಿಮ್ಮ ಮಗುವಿಗೆ ಮೊದಲ ನಲವತ್ತು ದಿನಗಳು ಯಾವ ರೀತಿ ಆರೈಕೆ ಮಾಡ್ಬೇಕು ಅನ್ನೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಅದು ಸ್ಪೆಷಲಿ ಅದಕ್ಕೆ ಎಷ್ಟು ಬಾರಿ ಹಾಲು ಕುಡಿಸ್ಬೇಕು, ಅದು ಎಷ್ಟು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು, ಅದ್ರ ಉಂಬ್ಲಿಕಲ್ ಕಾರ್ಡ್ ಕೇರ್ ಅಂದ್ರೆ ಹೊಕ್ಕಳಿನ ಆರೈಕೆ ಯಾವ ರೀತಿ ಇರಬೇಕು, ಇವೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಡೆಲಿವರಿ ನಂತರ ಮಗುವಿನ ಆರೈಕೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಫಸ್ಟ್ಲಿ ಈ ಮೊದಲ ನಲವತ್ತು ದಿನಗಳು ನವಜಾತ ಶಿಶುವಿಗೆ ಯಾಕೆ ಮುಖ್ಯ ಆಗಿರುತ್ತೆ? ಎಸ್, ಯಾಕಂದ್ರೆ ಮಗುವಿನ ದೇಹ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರುತ್ತೆ, ಇಮ್ಯೂನ್ ಸಿಸ್ಟಮ್ ಅಷ್ಟೊಂದು ಬೆಳೆದಿರೋದಿಲ್ಲ. ಈ ಸಮಯದಲ್ಲಿ ಮಗುವಿನ ಸ್ವಚ್ಛತೆ ಕಾಪಾಡೋದು ಮುಖ್ಯ ಆಗಿರುತ್ತೆ. ಅಂದ್ರೆ ನೀ ಅಂದ್ರೆ ಈ ಒಂದೂವರೆ ತಿಂಗಳವರೆಗೂ ನಿಮ್ಮ ಮತ್ತೆ ನಿಮ್ಮ ಮಗುವಿನ ಒಂದು ಸಪ್ರೇಟ್ ಆದ ರೂಮ್ ಮಾಡ್ಕೊಂಬಿಡಿ. ಅಂದ್ರೆ ಬಾಣಂತಿ ರೂಮ್ ಅಂತೇನ್ ಆ ಟೈಮ್ದಾಗ ಮಾಡ್ತಿದ್ದಿಲ್ಲ, ಸೊ ಅದೇ ಟೈಪ್ ಒಂದು ರೂಮ್ ತಗೊಂಡ್ಬಿಡಿ. ಆ ಬಟ್ಟೆ ಆಯ್ತು, ನೀವು ನೀವು ಮತ್ತೆ ನಿಮ್ಮ ಮಗು ಇಬ್ರು ಮಲಗೋ ಕೋಣೆ ಅತಿ ಶುಚಿ ಶುಚಿಯಾಗಿಡಿ. ಏರೇಷನ್ ಇರ್ಬೇಕು ರೂಮಲ್ಲಿ, ಪೂರ್ತಿ ಕ್ಲೋಸ್ಡ್ ಪ್ಯಾಕ್ ವಿಂಡೋಸ್ ಎಲ್ಲ ಅವೆಲ್ಲ ಕ್ಲೋಸ್ ಮಾಡಕ್ ಹೋಗ್ಬೇಡಿ. ತಂಪು ಗಾಳಿ ಬರ್ತಿತ್ತಂದ್ರೆ ಕ್ಲೋಸ್ ಮಾಡಿ, ಆದ್ರೆ ದಿನದಲ್ಲಿ ಒಂದ್ ಎರಡು ಬಾರಿ ಮೂರ್ ಬಾರಿ ಆದ್ರೂ ವಿಂಡೋದೆಲ್ಲ ಓಪನ್ ಮಾಡಿ ಗಾಳಿ ಆಡೋಕ್ ಬಿಡಿ. ಮಗುವಿನ ಬಟ್ಟೆನ ಆದಷ್ಟು ಉಗುರು ಬೆಚ್ಚಗಿನ ನೀರ್ನಲ್ಲಿ ತೊಳಿ, ಇಲ್ಲ ಡೆಟಾಲ್ ಹಾಕಿ ತೊಳಿರಿ. ಇಫ್ ನಿಮ್ ಮಗುಗೆ ಏನಾದ್ರೂ ಫಾರ್ಮುಲಾ ಮಿಲ್ಕ್ ಕೊಡ್ತಿದ್ರಿ ಅಂತಂದ್ರೆ ಬಾಟಲ್ ಕೂಡ ದಿನದಲ್ಲಿ ಎರಡ್ ಬಾರಿ ಆದ್ರೂ ಸ್ಟೆರಿಲೈಸ್ ಮಾಡ್ರಿ. ಅಂದ್ರೆ ಆ ಬಿಸಿನೀರಲ್ಲಿ ಹಾಕಿ ತೊಳಿತಾ ಬನ್ನಿ. ನೆಕ್ಸ್ಟ್ ಇವಾಗ ನಿಮ್ ಮಗು ತುಂಬಾ ಅಂದ್ರೆ ತುಂಬಾ ನಿದ್ದೆ ಮಾಡ್ತಿರುತ್ತೆ. ಅದಷ್ಟು ನಿದ್ದೆ ಮಾಡಕ್ ಅದಕ್ಕ ಒಂದು ನಿದ್ದೆಯ ವಾತಾವರಣದಂತ ಸೃಷ್ಟಿ ಮಾಡಿ, ಅತಿಯಾದ ಸೌಂಡ್ ಬರುವಂತ ಜಾಗ ಆಯ್ತು, ಮತ್ತೆ ಡಿಸ್ ಅದಕ್ಕೆ ಡಿಸ್ಟರ್ಬ್ ಎಲ್ಲ ಆಗೋದಿರೋ ಹಾಗೆ ನೋಡ್ಕೊಂತ. ಇದ್ರ ಜೊತೆ ಜೊತೆಗೆ ಮಗು ಆ ತಣ್ಣಗದೆಲ್ಲ ಆಗ್ಬೋದು, ನೆಗಡಿ ಆಗ್ಬೋದು, ಕಫ ಆಗ್ಬೋದು ಅನ್ಕೊಂಡು ಕಂಪ್ಲೀಟ್ ಯಾವಾಗ್ಲೂನು ಕಿವಿ ಅದೆಲ್ಲ ಕ್ಲೋಸ್ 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 ಕಟ್ಟಿ ಅದಕ್ಕೆ ಇರಿಟೇಟ್ ಆಗೋ ಮಾಡಕ್ ಹೋಗ್ಬೇಡಿ. ಆ ಮಗುವಿನ ಈ ಕುತ್ತಿಗೆ ಭಾಗ ಏನಿರುತ್ತಲ್ಲ ಅಲ್ಲಿ ಟಚ್ ಮಾಡಿ ನೋಡಿ. ಇಫ್ ಏನಾದ್ರೂನು ಅದು ಸ್ವೆಟ್ ಅದೆಲ್ಲ ಆಗಿತ್ತು ಅಂತಂದ್ರೆ ಅದಕ್ಕೆ ಶೆಕೆ ಆಗ್ತಿದೆ ಅಂತ ಅರ್ಥ. ಈ ತಲೆ ಭಾಗ ಆಯ್ತು, ಕೈ ಕಾಲು ಅದನ್ನೆಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡಕ್ ಹೋಗ್ಬೇಡಿ. ಯಾವಾಗ್ಲೂ ಮಗುವಿನ ಕುತ್ತಿಗೆ ಭಾಗ ನೋಡಿ ಟೆಂಪ್ರೇಚರ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲೇನಾದ್ರೂ ತಣ್ಣಗಿತ್ತು ಅಂತಂದ್ರೆ ಮಗು ತಂಪಾಗ್ತಿದೆ ಅಂತ ಅರ್ಥ. ಇಫ್ ಏನಾದ್ರೂ ಅಲ್ಲಿ ಸ್ವೆಟ್ ಆಗಿತ್ತು ಅಂತಂದ್ರೆ ಆ ಮಗು ಶೆಕೆ ಆಗ್ತಿದೆ ಅಂತ ಅರ್ಥ. ಆ ಟಿಪ್ ನ ಫಾಲೋ ಮಾಡ್ಕೊಂಡು ಅದ್ರ ತಕ್ಕನಾಗೆ ಮಗು ಬಟ್ಟೆ ಹಾಕ್ತಾ ಬನ್ನಿ. ನೆಕ್ಸ್ಟ್ ಫೀಡಿಂಗ್ ಕೇರ್ ಯಾವ ರೀತಿ ಇರಬೇಕು? ಎಸ್, ಇವಾಗ ನಿಮ್ ಮಗುಗೆ ಪ್ರತಿ ಎರಡ್ ಗಂಟೆಗೊಮ್ಮೆ ಆದ್ರೂ ಹಾಲು ಕುಡಿಸ್ತಾ ಬರ್ಬೇಕಾಗತ್ತೆ. ಆ ಇವಾಗ ಅಂದ್ರೆ ಮಗುವಿನ ಹೊಟ್ಟೆ ಪುಟಾಣಿ ಅಂದ್ರೆ ಪುಟಾಣಿ ಇರುತ್ತೆ. ಏ ಅವಾಗ ತಾನೇ ಹಾಲು ಕುಡ್ಸಿದೀನಿ, ಮಲ್ಕೊಂತೆ ಮಲ್ಕೊಳ್ಳಿ ಬಿಡು ಅಂತ ಅನ್ಕೊಂಡ್ ಬಿಡಾಕ್ ಹೋಗ್ಬೇಡಿ. ಎರಡ್ ಗಂಟೆ ಅತಿ ಅಂದ್ರೆ ಎರಡೂವರೆ ಗಂಟೆಗೊಮ್ಮೆ ಆದ್ರೂ ಹಾಲು ಕುಡಿಸ್ಬೇಕಾಗತ್ತೆ. ಮಲಗಿತ್ತು ಅಂತಂದ್ರೆ ಎಬ್ಬಿಸಿ ಎಬ್ಬಿಸಿ ಆದ್ರೂ ಹಾಲು ಕುಡಿಸಿ. ಆ ನಿಮ್ ಮಗು ನಿಮ್ ಎದೆ ಹಾಲು ಕುಡಿತಿತ್ತು ಅಂತಂದ್ರೆ ಫೈನ್, ಯಾವ್ದೇ ರೀತಿ ತೊಂದ್ರೆ ಇಲ್ಲ. ಇಫ್ ಏನಾದ್ರು ಮೇಲ್ನ ಹಾಲು ಫಾರ್ಮುಲಾ ಮಿಲ್ಕ್ ಕೊಡ್ತಿದ್ರಿ ಅಂತಂದ್ರೆ ಡಾಕ್ಟರ್ ಸಜೆಸ್ಟ್ ಮಾಡಿದ ಫಾರ್ಮುಲಾ ಮಿಲ್ಕ್ ಮಾತ್ರ ಕೊಡಿ. ಆ ಆರ್ ತಿಂಗಳವರೆಗಾದ್ರೂ ಆ ಹಸು ಹಾಲು, ಎಮ್ಮೆ ಹಾಲು ಆ ರೀತಿ ಏನೋ ಕೊಡಕ್ ಹೋಗ್ಬೇಡಿ. ಅದರಲ್ಲಿ ಮಗು ಸಿಗ್ಬೇಕಾದಂತ ಎಲ್ಲಾ ಪೌಷ್ಟಿಕ ಆಹಾರಗಳು ಸಿಗೋದಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಸಜೆಸ್ಟ್ ಮಾಡಿದಂತ ಫಾರ್ಮುಲಾ ಮಿಲ್ಕ್ ಮಾತ್ರ ಕೊಡ್ತಾ ಬನ್ನಿ. ಫಾರ್ಮುಲಾ ಮಿಲ್ಕ್ ಆದ್ರೂ ಕೊಡಿ, ಬ್ರೆಸ್ಟ್ ಮಿಲ್ಕ್ ಆದ್ರೂ ಕುಡಿಸಿ. ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಮಗುನ ಎವ್ರಿ ಫೀಡ್ ಆಫ್ಟರ್ ತೇಗಿಸ್ತಾ ಬನ್ನಿ. ಅಂದ್ರೆ ಮಗುನ ಈ ಭುಜದ ಮೇಲೆ ಹಾಕೊಂಡು ಡಕಾರ್ ಅಂದ್ರೆ ಡಕಾರ್ ಕೊಡಿಸ್ತಾ ಬನ್ನಿ. ಇದರಿಂದ ಮಗು ಹಾಲು ಕುಡಿಯುವಾಗ ಹೊಟ್ಟೆ ಹೋದಂತ ಗಾಳಿ ಏನಿರುತ್ತಲ್ಲ ಬಾಯಿ ಮುಖಾಂತರ ಹೊರಗೆ ಹಾಕುತ್ತೆ. ಸೊ ಇದು ಈ ರೀತಿ ಮಾಡೋದ್ರಿಂದ ಮಗುಗೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದೆಲ್ಲ ಆಗೋದಿಲ್ಲ, ಹೊಟ್ಟೆ ನೋವು ಅದೆಲ್ಲ ಆಗೋದಿಲ್ಲ, ಮಗು ಆರಾಮ್ಸೆ ಮಲ್ಕೊಳ್ಳೋದು. ಅಂಡ್ ನೆಕ್ಸ್ಟ್ ಆರ್ ತಿಂಗಳವರೆಗೂ ಮಗುಗೆ ಯಾವುದೇ ರೀತಿ ಜೇನುತುಪ್ಪ ಅದೆಲ್ಲ ಕೊಡಕ್ ಹೋಗ್ಬೇಡಿ, ಮತ್ತೆ ನೀರು ಕೊಡಕ್ ಹೋಗ್ಬೇಡಿ. ಮುಂದೆ ನೆಕ್ಸ್ಟ್ ಬೇಸಿಗೆ ಕಾಲ ಬರುತ್ತೆ, ಅವಾಗೆಲ್ಲ ಮನೇಲೆಲ್ಲ ಹೇಳ್ಬೋದು ಮಗು ತುಂಬಾ ಬಾಯಾರಿಕೆ ಅದೆಲ್ಲ ಆಗ್ಬೋದು, ಬೇಸಿಗೆ ಕಾಲ ಇದೆ ಒಂಚೂರು ಸ್ಪೂನಲ್ಲಿ ನೀರದೆಲ್ಲ ಕುಡಿಸಿ ಅಂತಂದು ಹೇಳ್ತಿರ್ತಾರೆ ಮನೇಲಿ. ಕಾಮನ್, ನನಗೂ ಎಕ್ಸ್ಪೀರಿಯನ್ಸ್ ಇದೆ. ಸೊ ನೀವು ಎಜುಕೇಟೆಡ್ ಆಗಿ ಆ ರೀತಿ ಮಾಡಕ್ ಹೋಗ್ಬೇಡಿ. ಆರ್ ತಿಂಗಳವರೆಗಾದ್ರೂ ಕೊಡಕ್ ಹೋಗ್ಬೇಡಿ. ಆರ್ ತಿಂಗಳು ನೆಕ್ಸ್ಟ್ ಸ್ಲೋ ಆಗಿ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಅಂಡ್ ನೆಕ್ಸ್ಟ್ ಸ್ನಾನದ ವಿಚಾರ ಬಂದ್ರೆ ಮಗು ಡೈಲಿನೂ ಸ್ನಾನ ಮಾಡಿಸ್ಬೋದು, ಇಲ್ಲ ಮೂರ್ ವಾರದಲ್ಲಿ ಮೂರ್ ನಾಲ್ಕು ಬಾರಿ ಮಾಡಿಸಿದ್ರು ಕೂಡ ನಡೆಯುತ್ತೆ. ಆ ಮಾಡಿಸುವಾಗ ಉಗುರು ಬೆಚ್ಚಗಿನ ನೀರ್ ಮಾಡಿಸ್ತಾ ಬನ್ನಿ, ಇದು ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ಎಲ್ಲ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ಎಷ್ಟೊಂದು ಬಿಸಿ ನೀರ್ ಮಾಡಿಸ್ತೀವಿ ಅಷ್ಟು ಮಗುಗೆ ಮೈಯೆಲ್ಲ ಹಗುರಾಗುತ್ತೆ, ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ ಅಂತ ಈ ರೀತಿ ಹೇಳಿರ್ತಾರೆ. ನನಗೂ ಹೇಳಿದಾರೆ, ನನಗೂ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ಟೈಮ್ ನನ್ನ ಮಗಳಿಗೆ ಅವ್ರು ಯಾವ ಟೈಪ್ ಹೇಳ್ತಿದ್ರು ನಾ ಅದೇ ಟೈಪ್ ಎಲ್ಲ ಮಾಡ್ಕೊಂತ ಹೋಗ್ತಿದ್ದೆ. ಆ ನನ್ನ ದೊಡ್ಡ ಮಗಳು ಸ್ಕಿನ್ ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್ ಇರ್ತಿತ್ತು. ಸ್ನಾನದ ನೆಕ್ಸ್ಟ್ ಅವ್ಳ ಮೈ ಇಷ್ಟೊಂದು ಕೆಂಪಾಗಿರ್ತಿತ್ತಲ್ಲ, ನನಗೆ ನೋಡಿ ಚೂರು ಚೂರು ಆಗ್ತಿತ್ತು. ಆದ್ರೂ ಆ ಟೈಮ್ ನನ್ಗೆ ಅಷ್ಟೊಂದೆಲ್ಲ ನಾಲೆಜ್ ಇದ್ದಿದ್ದಿಲ್ಲ. ಅವ್ರು ಏನ್ ಹೇಳ್ತಿದ್ರು ಅದೇ ಕೇಳ್ತಿದ್ನೆ, ಅವ್ರು ಯಾವ ರೀತಿ ಮಾಡ್ತಿದ್ರು ಅದೆಲ್ಲ ಸುಮ್ನೆ ಆಗ್ಬಿಡ್ತಿದ್ನೆ. ಆದ್ರೆ ಆಮೇಲೆ ಹೋಗ್ತಾ ಹೋಗ್ತಾ ನನಗೆಲ್ಲ ಗೊತ್ತಾದ್ಮೇಲೆ ಆ ರೀತಿ ಮಾಡ್ಬಾರ್ದು ಅಂತಂದು ಅರ್ಥ ಆಯ್ತು. ಸೊ ಪ್ಲೀಸ್ ತುಂಬಾ ಅಂದ್ರೆ ತುಂಬಾ ಬಿಸಿ ನೀರಲ್ಲೇ ಸ್ನಾನ ಮಾಡ್ಸೋಕ್ ಹೋಗ್ಬೇಡಿ, ಯಾಕಂದ್ರೆ ಮಗುವಿನ ಚರ್ಮ ಅತಿ ಸೂಕ್ಷ್ಮವಾಗಿರುತ್ತೆ. ಆ ಸೊ ಹಾಗಾಗಿ ಮಾಡ್ರೇಟ್ ಆಗಿರ್ಬೇಕು. ನಿಮ್ ಕೈ ಮೇಲೆ ಹಾಕೊಂಡ್ ನೋಡಿ, ನಿಮಗೇನು ಆಗ್ಲಿಲ್ಲ ಅಂತಂತಂದ್ರೆ ಆ ಪರವಾಗಿಲ್ಲ. ನಿಮ್ಗೆ ಬಿಸಿ ಅನ್ಸಿತ್ತು ಅಂತಂದ್ರೆ ಪಾಪ ಎಳೆ ಕಂದಮ್ಮಗೆ ಯಾವ ರೀತಿ ಆಗ್ಬಾರ್ದಲ್ಲ. ಸೊ ಹಾಗಾಗಿ ಆ ಮಾಡ್ರೇಟ್ ಆದಂತ ಬಿಸಿ ನೀರ್ಲೆ ಸ್ನಾನ ಮಾಡಿಸ್ತಾ ಬನ್ನಿ. ಅಂಡ್ ನೆಕ್ಸ್ಟ್ ಸ್ನಾನ ಮಾಡಿಸುವಾಗ ಜೋರಾಗಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸೋದೆಲ್ಲ ಮಾಡಕ್ ಹೋಗ್ಬೇಡಿ. ಯಾರೋ ಹೇಳ್ತಿದ್ರು ಜೋರಾಗಿ ಚೆನ್ನಾಗಿ ಈ ರೀತಿ ಎಲ್ಲ ಮೂಗೆಲ್ಲ ತಿಕ್ಕಿದ್ರೆ ಮೂಗ್ ಸ್ಟೇಟ್ ಆಗುತ್ತೆ, ಆ ಈಗೆಲ್ಲ ಎಲ್ಲ ಚೆನ್ನಾಗಿ ಒತ್ತಿದ್ರೆ ಆ ಪ್ಲೇನ್ ಆಗುತ್ತೆ, ಗುಂಡ್ ಗುಂಡಕ್ಕಾಗುತ್ತೆ, ಏನೋ ಏನೇನೋ ತುಂಬಾ ಅಂದ್ರೆ ತುಂಬಾ ಮಿತ್ಸ್ಗಳಿದಾವೆ ಈ ಮಗುಗ್ ಸ್ನಾನ ಮಾಡಿಸೋ. ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. ದೇವರೆಲ್ಲ ಆ ರೀತಿ ಎಲ್ಲ ಆಗ್ತಿತ್ತು ಅಂತಂದ್ರೆ ಎಲ್ಲಾರ್ ಮಗು ಸ್ಟೇಟೇ ಇರ್ತಿತ್ತು, ಎಲ್ಲಾ ಮಗು ಗುಂಡ್ ಗುಂಡಕ್ಕೆ ಇರ್ತಿತ್ತು, ಎಲ್ಲಾ ಮಕ್ಕಳ ಚಿಕ್ಸ್ ಇರ್ತ ಚೆಬ್ಬಿನೇ ಇರ್ತಿತ್ತು, ಹೌದಲ್ವಾ? ಸೊ ಆ ಟೈಪ್ ಏನು ಆಗೋದಿಲ್ಲ. ದೇವ್ರು ಯಾವ ರೀತಿ ಸೃಷ್ಟಿ ಮಾಡಿರುತ್ತಲ್ಲ ಮಗು ಅದೇ ಟೈಪೇ ಇರೋದು. ಜಸ್ಟ್ ಒಂದ್ ಸ್ವಲ್ಪ ಮಸಾಜ್ ಟೈಪ್ ಮಾಡ್ಬೇಕಷ್ಟೇ, ಜೋರಾಗಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡ್ಸೋದೆಲ್ಲ ಆ ರೀತಿ ಏನೋ ಮಾಡಕ್ ಹೋಗ್ಬೇಡಿ. ನೆಕ್ಸ್ಟ್ ಅಂದ್ರೆ ಮಗುಗಂತಾನೆ ಬೇಬಿ ಸೋಪ್ ಯೂಸ್ ಮಾಡ್ತಾ ಬನ್ನಿ. ಮೈಲ್ಡ್ ಆಗಿರೋ ಯಾವ್ದಾದ್ರು ಒಂದ್ ಫಿಕ್ಸ್ ಆಗಿ ಇಟ್ಕೊಳ್ಳಿ. ಎವ್ರಿ ವೀಕ್ ಆಯ್ತು, ಏ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ಕೊಂಡು ಎವ್ರಿ ಟೈಮ್ ಸೋಪ್ನೆಲ್ಲ ಚೇಂಜ್ ಮಾಡಕ್ ಹೋಗ್ಬೇಡಿ. ಒಂದು ಫಿಕ್ಸ್ ಆದಂತ ನಿಮ್ಗೆ ಯಾವ್ದು ಲೈಕ್ ಆಗುತ್ತಲ್ಲ ಅದನ್ನ ಬೇರೆಯೊಬ್ರೆಲ್ಲ ಮಾತು ಕೇಳಕ್ ಹೋಗ್ಬೇಡಿ. ನಿಮ್ಗೆ ಲೈಕ್ ಆದದ್ದು, ನಿಮ್ ಮಗು ಸ್ಕಿನ್ನಿಗೆ ಸೂಟ್ ಆಗಂತದ್ದು ಒಂದ್ ಫಿಕ್ಸ್ ಒಂದ್ ಸೋಪ್ ಇಟ್ಕೊಂಡು ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದ್ ಮಾಡಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಮಗು ಪೌಡರ್ ಯೂಸ್ ಮಾಡಕ್ ಹೋಗ್ಬೇಡಿ. ನಾ ಫ್ರ್ಯಾಂಕ್ ಆಗಿ ಹೇಳ್ತೀನಿ, ನನ್ಗೆ ಇಬ್ರು ಜನ ಮಕ್ಕಳು, ಇಬ್ರಿಗೂ ಇಬ್ರು ಅಂದ್ರೆ ಒಂದನೇದವಳು ಮತ್ತೆ ಎರಡನೇದವಳು ಇಬ್ರಿಗೂ ಸೇರಿ ಒಂದ್ ಇಷ್ಟೊಂದ್ ಇಷ್ಟೊಂದು ಸ್ಮಾಲ್ ಪೌಡರ್ ಡಬ್ಬಿ ಕೂಡ ಖಾಲಿ ಆಗಿಲ್ಲ. ಎಸ್ ಹೌದು, ಯಾಕಂತಂದ್ರೆ ಈ ಪೌಡ್ರ್ನೆಲ್ಲ ಸ್ಪೆಷಲಿ ಫೇಸಿಗೆಲ್ಲ ಅದು ಪಫ್ ಇರುತ್ತಲ್ಲ, ಅದರ ಹಚ್ಚುವಾಗ ಅದರಿಂದ ಮಗುವಿನ ಮೂಗೊಳಗಾಯ್ತು, ಇನ್ನು ಬಾಯೊಳಗ ಕಣ್ಣೊಳಗದೆಲ್ಲ ಹೋಗಿ ಅಲರ್ಜಿಸ್ ಎಲ್ಲ ಮಾಡೋ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಮೂಗೊಳಗೆ ಹೋಗಿ ಅದು ಈ ಮೂಗಿನಿಂದ ಗಂಟಲಿನೆಲ್ಲ ಹೋಗಿ ಇನ್ಫೆಕ್ಷನ್ ಎಲ್ಲ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪೌಡರ್ ಯೂಸ್ ಮಾಡಲೇಬೇಡಿ ಅಂತಾನೆ ನನ್ನ ಸಜೆಷನ್, ಪರ್ಸನಲ್ ಸಜೆಷನ್ ಅಂತಾನೆ ತಗೊಳ್ಳಿದ್ದು. ಅಂಡ್ ಇಂಪಾರ್ಟೆಂಟ್ ಇನ್ನೊಂದು ಏನಂತಂದ್ರೆ, ಸ್ನಾನದ ನೆಕ್ಸ್ಟ್ ಮಗು ಯಾವಾಗಲೂ ಬೇಬಿ ಮಾಯಿಶ್ಚರೈಸರ್ ಯೂಸ್ ಮಾಡ್ತಾ ಬನ್ನಿ. ಇದರಿಂದ ಮಗುವಿನ ಸ್ಕಿನ್ ಮಾಯಿಶ್ಚರೈಸ್ ಅಂದ್ರೆ ಅದಕ್ಕೊಂದು ವೈಬ್ರೆಂಟ್ ಫೀಲ್ ಬರುತ್ತೆ, ಮಗುವಿನ ಸ್ಕಿನ್ ಯಾವಾಗಲೂ ಹೈಡ್ರೇಟ್ ಆಗಿರುತ್ತೆ, ಸ್ಮೂತ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ತುಂಬ ಅಂದ್ರೆ ತುಂಬ ಓವರ್ ಓವರ್ ಲೋಡ್ ಆಗಿ ಬಟ್ಟೆ ಎಲ್ಲ ಹಾಕಕ್ ಹೋಗ್ಬೇಡಿ. ಕಂಫರ್ಟಬಲ್ ಆದಂತ ಸೀಸನ್ ತಕ್ಕಂಗ ಬಟ್ಟೆ ಹಾಕ್ತಾ ಬನ್ನಿ. ವಿಂಟರ್ ಇತ್ತು ಅಂತಂದ್ರೆ ಫುಲ್ ಸ್ಲೀವ್ಸ್ ಆಯ್ತು, ಸಮ್ಮರ್ ಇತ್ತು ಅಂತಂದ್ರೆ ಹಾಫ್ ಸ್ಲೀವ್ಸ್, ಈ ರೀತಿ ಸೀಸನ್ ತಕ್ಕಂತೆ ಬಟ್ಟೆ ಹಾಕ್ತಾ ಬನ್ನಿ. ಈ ಸಮಯದಲ್ಲಿ ನಿಮ್ಮ ಮಗುನ ಯಾವ ರೀತಿ ಎತ್ಕೋಬೇಕು? ಎಸ್, ಇವಾಗ ಮಗುವಿನ ಕತ್ತೇನಿರುತ್ತಲ್ಲ ಇನ್ನೂ ನಿಂತ್ಕೊಂಡಿರೋದಿಲ್ಲ, ಅಟ್ಲೀಸ್ಟ್ ಒಂದು ಎರಡೂವರೆ ತಿಂಗಳಿಂದ ಮೂರು ತಿಂಗಳಾದ್ರೂ ಬೇಕಾಗುತ್ತೆ. ಸೊ ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮಗುನ ಯಾವಾಗ್ಲೇ ಎತ್ಕೋಬೇಕಾದ್ರೂ ತಲೆ ಮತ್ತೆ ಕುತ್ತಿಗೆ ಎರಡು ಸಪೋರ್ಟ್ ಹಿಡಿದು ಸ್ಲೋ ಆಗಿ ಎತ್ಕೊಳ್ಳೋದು, ಸ್ಲೋ ಆಗಿ ಶೋಲ್ಡರ್ ಮೇಲೆ ಹಾಕೊಳ್ಳೋದಾಯ್ತು, ಸ್ಲೋ ಆಗಿ ತೊಟ್ಟಲದಲ್ಲೇ ಹಾಕೋದಾಯ್ತು, ಈ ರೀತಿ ಸ್ಲೋ ಆಗಿ ಮಾಡ್ತಾ ಬನ್ನಿ. ಸ್ಟಾರ್ಟಿಂಗ್ ಕಷ್ಟ ಅನಿಸ್ಬೋದು, ಎಕ್ಸ್ಪೀ ನನಗೂ ಎಕ್ಸ್ಪೀರಿಯನ್ಸ್ ಇದೆ. ಆದ್ರೆ ಒಂದು ಫಿಫ್ಟೀನ್ ಡೇಸ್ ನಾರ್ಮಲ್, ಆಮೇಲೆಲ್ಲ ನಿಮ್ಗೆ ಕಂಫರ್ಟೇಬಲ್ ಆಗಿಬಿಡುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಭಯ ಆಗ್ತಿರುತ್ತೆ, ಆ ಸಂದರ್ಭದಲ್ಲಿ ಸ್ಲೋ ಆಗಿ ಮಾಡ್ತಾ ಬನ್ನಿ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಮತ್ತೆ ನಿಮ್ಮ ಮಗುಗೆ ಒಬ್ರಿಗೊಬ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಿಲ್ಲ, ಅವಾಗೆಲ್ಲ ಕಂಫರ್ಟೇಬಲ್ ಆಗಿರುತ್ತೆ. ಅಂಡ್ ಇದ್ರ ಜೊತೆ ಜೊತೆಗೆ ನಿಮ್ ಮಗುವಿನ ಉಂಬ್ಲಿಕಲ್ ಕಾರ್ಡ್ ಅಂದ್ರೆ ಈ ಒಕ್ಕಳೇನಿರುತ್ತಲ್ಲ ಅದು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಅದ್ರ ಬಗ್ಗೆ ಒಂಚೂರು ಎಚ್ಚರದಿಂದ ಇರ್ಬೇಕಾಗುತ್ತೆ. ಯಾಕಂದ್ರೆ ಹಾಸ್ಪಿಟಲ್ ಇಂದ ಅಂದ್ರೆ ಡಿಸ್ಚಾರ್ಜ್ ಅವು ಅದನ್ನ ಅದನ್ನೇನ್ ಅದಕ್ಕೊಂದು ಕ್ಲಿಪ್ ಹಾಕಿರ್ತಾರಲ್ಲ, ಅದು ಒಣಗಿ ಉಡ್ದಿರ್ ಬಿದ್ಮೇಲೆ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡಿರ್ತಾರೆ ಯೂಶಲಿ. ಆದ್ರೆ ಮನೆಗ್ ಬಂದ್ಮೇಲೆ ಕೂಡ ಅದನ್ನ ಆಲ್ಮೋಸ್ಟ್ ಡ್ರೈ ಇಂದ ಇರಕ್ ಬಿಡಿ. ಆ ಮನೇಲೆಲ್ಲ ಅಜ್ಜಿ ಅಂದ್ರೆ ಅದೆಲ್ಲ ಹೇಳಿದ್ದು ಕೇಳಿದೆ ನಾನು, ಅದ್ರ ಮೇಲೆ ಒಂಚೂರು ಅರಿಶಿನ ಹಚ್ಚೋದಾಯ್ತು, ಇಲ್ಲ ಯಾವ್ದೋ ರೀತಿ ಎಣ್ಣೆದೆಲ್ಲ ಹಾಕೋದೆಲ್ಲ ಮಾಡ್ತಿರ್ತಾರ. ಸೊ ಪ್ಲೀಸ್ ಆ ರೀತಿ ಏನೋ ಮಾಡಕ್ ಹೋಗ್ಬೇಡಿ, ಅದನ್ನ ಅದನ್ನ ಪಾಡಿಗೆ ಬಿಟ್ಬಿಡಿ. ಇವು ಎಲ್ಲದ ಒಂದ್ ಕಡೆ ಆದ್ರೆ ಯಾವ ಸಂದರ್ಭದಲ್ಲಿ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ ಅನ್ಕೊಂಡ್ ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಯಾವಾಗಪ್ಪ ಅಂತಂದ್ರೆ ನಿಮ್ ಮಗು ಏನಾದ್ರೂ ಚೆನ್ನಾಗಿ ಹಾಲು ಕುಡಿತಿದ್ದಿಲ್ಲ, ಆ ಅಂದ್ರೆ ಆ ಪ್ರತಿ ಎರಡೂವರೆ ಇಲ್ಲ ಮೂರ್ ಗಂಟೆಗೊಮ್ಮೆ ಆದ್ರೂ ಹಾಲು ಕುಡಿಬೇಕು, ನೀವು ಎಬ್ಬಿಸಿ ಎಬ್ಬಿಸಿ ಕುಡಿಬೇಕು, ಇದನ್ನೆಲ್ಲ ಹೇಳಿದ್ನೆಲ್ಲ. ಆ ಟೈಮು ಪ್ರತಿ ಬಾರಿ ನಿದ್ದೆಯಿಂದ ಎದ್ದಾಗ ನಿಮ್ ಮಗು ಇಷ್ಟಪಟ್ಟು ಅಗ್ರೆಸಿವ್ ಆಗಿ ಹಾಲು ಕುಡಿಬೇಕು. ಚೆನ್ನಾಗಿ ಹಾಲು ಕುಡಿತಿದ್ದಿಲ್ಲ, ನಿಮ್ ಮಗುವಿನ ಟೆಂಪ್ರೇಚರ್ ಹೆಚ್ಚಿತ್ತು, ನಿಮ್ ಮಗು ಬರೀ ಬರೀ ಕಿರಿಕಿರಿ ಮಾಡ್ತಿತ್ತು ಅಂತ, ಅಥವಾ ನಿಮ್ ಮಗು ಏನಾದ್ರೂ ಉಸಿರಾಟದ ತೊಂದ್ರೆ ಇದೆ ಅಂತ ನಿಮ್ಗೆ ಏನಾದ್ರೂ ಫೀಲ್ ಆಯ್ತು ಅಂತಂದ್ರೆ ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಸೊ ಇದಿಷ್ಟು ನಿಮ್ ಮಗುವಿನ ಆರೈಕೆ ವಿಚಾರದ ಬಗ್ಗೆ ಆದ್ರೆ ನಿಮ್ಮ ಆರೈಕೆ ಕೂಡ ತುಂಬಾ ಮುಖ್ಯ ಆಗಿರುತ್ತೆ. ಆರೋಗ್ಯವಂತ ತಾಯಿ ಇದ್ರೆ ಮಾತ್ರ ಆರೋಗ್ಯವಂತ ಮಗು ಅಲ್ಲ. ಸೊ ಹಾಗಾಗಿ ಆದಷ್ಟು ಪೌಷ್ಟಿಕವಾದ ಆಹಾರ ತಗೊಂತಾ ಬನ್ನಿ. ಒಂದ್ ಒಂದೂವರೆ ತಿಂಗಳು ಎರಡು ತಿಂಗಳವರೆಗಾದ್ರೂ ನಿಮ್ಗೆ ಯಾರಾದ್ರೂ ಸಪೋರ್ಟ್ ಬೇಕಾಗುತ್ತೆ. ನಿಮ್ಮ ಅಮ್ಮಂದಿ ಅಥವಾ ನಿಮ್ಮ ಯಾರೋ ಸಿಸ್ಟರ್, ಫ್ರೆಂಡ್ ಯಾರಾದ್ರೂ ಸಪೋರ್ಟ್ ತಗೊಂತಾ ಬನ್ನಿ, ರೆಸ್ಟ್ ಮಾಡಿ. ಈ ಟೈಮ್ದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದದ್ದು ಸ್ಲೋ ಬ್ಯಾಲೆನ್ಸ್ ಆಗ್ತಿರುತ್ತೆ. ಸೊ ಇವಾಗೆಲ್ಲ ನಿಮ್ಗೆ ಸ್ಟ್ರೆಸ್ ಆಗೋದಾಯ್ತು, ಒಂದ್ ಟೈಪ್ ತಲೆನೋವು ಬಂದಂಗ ಆಗೋದು, ಇಲ್ಲ ಕಿರಿಕಿರಿ ಅನ್ಸೋದು, ಸಡನ್ ಆಗಿ ಅಳು ಬಂದಂಗ ಆಗೋದು, ಈ ರೀತಿ ಎಲ್ಲ ಆಗ್ತಿರುತ್ತೆ. ಇದು ಎಲ್ಲಾನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಿಂದ ಆಗುತ್ತೆ. ಸ್ಲೋ ಆಗಿ ಬ್ಯಾಲೆನ್ಸ್ ಆಗ್ತಿರೋ ಕಾರಣದಿಂದ ಈ ರೀತಿ ಆಗ್ತಿರುತ್ತೆ. ಇದ್ರ ಬಗ್ಗೆ ಎಲ್ಲ ಟೆನ್ಷನ್ ತೊಗೊಳಕ್ ಹೋಗ್ಬೇಡಿ, ಕೂಲ್ ಆಗಿರಿ. ನಿಮ್ ಮಗು ಮಲಗಿದ್ದಾಗ ನೀವು ರೆಸ್ಟ್ ಮಾಡಿ. ಕೆಲವೊಂದ್ ಬಾರಿ ಟೈಮ್ ಸಿಕ್ಕಾಗ ನಿಮ್ಗೆ ಯಾರ ಜೊತೆ ಮಾತಾಡಿದ್ರೆ ಖುಷಿ ಅನ್ಸುತ್ತಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ. ಇದಿಷ್ಟು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಸ್ ಎ ಸಿಸ್ಟರ್ ಆಗಿ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇದರಲ್ಲಿ ಏನಾದರೂ ನಿಮಗೆ ಕ್ವಶನ್ ಕೇಳಬೇಕಾಗಿತ್ತು, ಇಲ್ಲ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ. ಇದೇ ರೀತಿ ಮಗುವಿನ ಆರೈಕೆಯ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care.